ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸೂಜಿ ಚಿಕಿತ್ಸೆ ಅಥವಾ ಆಕ್ಯುಪಂಚರ್ ಅಂತ ಸಾಮಾನ್ಯ ಕೇಳಿರಬಹುದು, ಆದರೆ ಅದೇನು ಅಂತ ಎಲ್ಲರಿಗೂ ಸರಿಯಾಗಿ ಅದರ ಬಗ್ಗೆ ಅರಿವು ಇರೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಔಷಧೋಪಚಾರ, ಯಾವುದೋ ಕಾಯಿಲೆ ಬಂತು, ನಾವು ಔಷಧೋಪಚಾರ ಮಾಡಿಸ್ಕೋಬೇಕು ಅಂದಾಗ ಇಂಟಿಗ್ರೇಟೆಡ್ ಅಪ್ರೋಚ್ ಅಂದರೆ ನಮ್ಮಲ್ಲಿ ಇರುವಂತಹ ಒಂದು ವೈದ್ಯಕೀಯ ಪದ್ಧತಿ ಏನಿದೆ, ನಮ್ಮ ಭಾರತೀಯರಲ್ಲಿ ಬೇಕಾದಷ್ಟು ವೈದ್ಯಕೀಯ ಪದ್ಧತಿ ನಮಗಿದೆ. ಯಾವುದೇ ತೊಂದರೆ ಆದರೆ ನಾವು ಅಲೋಪತಿ ಅಂತ ಹೋಗ್ತೀವಿ, ಇಂಗ್ಲಿಷ್ ಮೆಡಿಸನ್ ಅಂತಾರಲ್ಲ ಅಲೋಪತಿ, ಅಥವಾ ಆಯುರ್ವೇದಿಕ್ ಅಂತ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟ ಔಷಧೋಪಚಾರಗಳನ್ನ ಮಾಡ್ತೀವಿ. ಹೋಮಿಯೋಪತಿ ಅಂತ ಇದೆ, ಆಕ್ಯುಪಂಚರ್ ಅಂತ ಇದೆ, ಬೇಕಾದಷ್ಟು ಈ ಥರದ ನಮ್ಮಲ್ಲಿ ಇಂಟಿಗ್ರೇಟೆಡ್ ಬೇಕಾದಷ್ಟು ವೈದ್ಯಕೀಯ ಪದ್ಧತಿಗಳಿದೆ. ಆದರೆ ಆ ಕಾಯಿಲೆಗೆ ಅನುಗುಣವಾಗಿ ನಾವು ಯಾವ ವೈದ್ಯಕೀಯ ಪದ್ಧತಿಗೆ ಹೋಗಿ ನಾವು ಕಾಯಿಲೆಯನ್ನು ಗುಣಪಡಿಸಿಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ಏಕೆಂದರೆ ಕೆಲವೊಂದು ಕಾಯಿಲೆಗಳಿಗೆ ಈ ಒಂದು ಅಲೋಪತಿ ಚೆನ್ನಾಗಿ ಕೆಲಸ ಮಾಡಿದ್ರೆ, ಅಂದರೆ ತಕ್ಷಣ ನಮಗೆ ಇಮಿಡಿಯೇಟ್ ಆಗಿ ನಮಗೆ ಅದರಿಂದ ಕ್ಯೂರ್ ಬೇಕು ಅನ್ನೋದಾದರೆ ನಾವು ಇಂಗ್ಲೀಷ್ ಮೆಡಿಸನ್ ಅಥವಾ ಅಲೋಪತಿ ಅಂತೀವಲ್ಲ, ಅದಕ್ಕೆ ಹೋಗಲೇಬೇಕಾಗುತ್ತೆ. ಅಥವಾ ಕ್ರಾನಿಕ್ ಕಂಡೀಷನು, ಈ ಕ್ಯಾನ್ಸರ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅಂಥದಕ್ಕೆ ನಾವು ಈ ಒಂದು ಅಲೋಪತಿ ಟ್ರೀಟ್ಮೆಂಟ್ಗೆ ಹೋಗ್ಬೇಕಾಗುತ್ತೆ. ಅಲ್ಲಿ ಏನಾದರೂ ನಾವು ನಿಧಾನ ಮಾಡಿದಷ್ಟು ಕ್ರಮದಲ್ಲಿ ಆ ಒಂದು ಕಾಯಿಲೆ ತೀವ್ರತೆ ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ನಾವು ಅಲೋಪತಿ ಔಷಧಿಗಳನ್ನೇ ತಗೋಬೇಕಾಗುತ್ತೆ. ಆದರೆ ಕೆಲವೊಂದು ಕಾಯಿಲೆಗಳು ಜೀವನ ಪರ್ಯಂತ ಇರುತ್ತೆ. ಉದಾಹರಣೆಗೆ ರಕ್ತದೊತ್ತಡ ಆಗಿರ್ಬೋದು, ಮಧುಮೇಹ ಆಗಿರ್ಬೋದು, ಬೊಜ್ಜುತನ, ಥೈರಾಯ್ಡ್ ತೊಂದರೆಗಳು. ಇಂಥ ಸಂದರ್ಭದಲ್ಲಿ ನಮಗೆ ಟೈಮ್ ಇರುತ್ತೆ, ನಮಗೆ ಅದು ತಕ್ಷಣ ಮರಣವನ್ನ ಉಂಟು ಮಾಡದೇ ಇರೋ ಕಾರಣ ನಾವು ಈ ಒಂದು ಗಿಡಮೂಲಿಕೆಗಳಿಂದ ಆಯುರ್ವೇದಿಕ್ ಔಷಧಿ ಅಂತ ನಾವೇನು ಹೇಳ್ತೀವಿ ಅದನ್ನ ತಗೋಬಹುದು. ಅದೇ ರೀತಿ ಹೋಮಿಯೋಪತಿ ಅಂತಲೂ ಇದೆ. ಅದು ಸಣ್ಣ ಒಂದು ಮಾತ್ರೆಗಳು, ಒಂದು ಆ ಸಣ್ಣ ಸೂಜಿ ಆಕಾರದ ಸಣ್ಣ ಸಣ್ಣ ಗುಳಿಗೆಗಳಿರುತ್ತೆ, ಸಿಹಿಯಾಗಿರುತ್ತೆ. ಅದರಿಂದನೂ ಸಹ ಬಹಳಷ್ಟು ಸೋಂಕುಗಳಿಗೆ, ಅದರಲ್ಲೂ ಕೆಲವೊಂದು ಆ ಹೆಚ್ ಒನ್ ಎನ್ ಒನ್ ಇಂದ ಉಂಟಾಗಿರುವಂಥದ್ದೇ ಆಗ್ಬೋದು, ಚಿಕನ್ ಗುನ್ಯಾ ಆಗಿರ್ಬೋದು, ಬೇರೆ ಥರದ ತೊಂದರೆಗಳು ಏನಿರುತ್ತೆ, ಇನ್ಫೆಕ್ಷಿಯಸ್ ಕಂಡೀಷನ್ನು, ಇಂಥದಕ್ಕೂ ಸಹ ಅದರಲ್ಲಿ ಒಳ್ಳೆಯ ಉತ್ತಮವಾದ ಒಂದು ಫಲಿತಾಂಶನ ನಾವು ನೋಡ್ಬೋದು. ಅದೇ ರೀತಿ ಆಕ್ಯುಪಂಚರ್ ಅಂದ್ರೆ ಸೂಜಿ ಚಿಕಿತ್ಸೆ. ಸಾಮಾನ್ಯವಾಗಿ ಇದನ್ನ ಎಲ್ಲಿ ಬಳಸ್ತಾರೆ ಅಂದ್ರೆ ಜನಸಾಮಾನ್ಯರಿಗೆ ಇದರ ಬಗ್ಗೆ ಒಂದು ಅರಿವಿಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಇದು ಅದ್ಭುತವಾಗಿ ಇದು ಕೆಲಸ ಮಾಡುತ್ತೆ. ನಿಮಗೆ ಅಲೋಪತಿಲಿ ನಿಮ್ಗೆ ಏನೂ ಅದರಿಂದ ಪ್ರಯೋಜನ ಆಗಿಲ್ಲ, ಆಯುರ್ವೇದದಲ್ಲಿ ಏನೂ ಪ್ರಯೋಜನ ಆಗಿಲ್ಲ ಅಂತ ಅನ್ನುವ ಸಂದರ್ಭದಲ್ಲಿ ಈ ಸೂಜಿ ಚಿಕಿತ್ಸೆ ಒಂದು ರಾಮಬಾಣವಾಗಿ ಅದ್ಭುತವಾಗಿ ಇದು ನಮಗೆ ರಿಸಲ್ಟ್ಸ್ ಅಥವಾ ರಿಸಲ್ಟನ್ನು ನೀಡುತ್ತೆ. ಹೇಗೆ ಅಂತಂದ್ರೆ ನಮ್ಮ ದೇಹದಲ್ಲಿ ಮುನ್ನೂರ ಅರವತ್ತೊಂದು ಪ್ರೆಷರ್ ಪಾಯಿಂಟ್ಸ್ ಇದೆ ಅಂತ ಹೇಳ್ತಾರೆ. ಆ ಪ್ರೆಷರ್ ಪಾಯಿಂಟ್ಸ್ ದೇಹದಲ್ಲಿ ತಲೆಯಿಂದ ಕಾಲುವರೆಗೂ ಕೆಲವೊಂದು ಕಡೆ ಈ ಪ್ರೆಷರ್ ಪಾಯಿಂಟ್ಸ್ ಇದೆ. ಆ ಪ್ರೆಷರ್ ಪಾಯಿಂಟ್ಸ್ ಅಲ್ಲಿ ನಮ್ಮ ಶಕ್ತಿಯ ಪ್ರವಾಹನೆ ನಡೀತಾ ಇರುತ್ತೆ, ಪ್ರವಹಿಸ್ತಾ ಇರುತ್ತೆ, ಅದು ಬ್ಲಾಕೇಜ್ ಆಗಿರುತ್ತೆ. ಈ ಸೂಜಿಯನ್ನ ಚುಚ್ಚುವುದರ ಮುಖಾಂತರ ಆ ಪ್ರೆಷರ್ ಪಾಯಿಂಟ್ ಅನ್ನ ಆಕ್ಟಿವೇಟ್ ಮಾಡಿ ಆ ಪ್ರಾಣಶಕ್ತಿ ದೇಹದಲ್ಲಿ ಏನು ಹರಿತಿರುತ್ತೆ ಅದು ಎಲ್ಲೋ ಒಂದ್ ಕಡೆ ಬ್ಲಾಕ್ ಆಗಿರುತ್ತಲ್ಲ, ಅದನ್ನ ಸರಿಯಾಗಿ ಪ್ರವಹಿಸುವಂತೆ ಮಾಡುವುದರಿಂದ ನಮ್ಮ ಹಲವಾರು ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳು ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ಮುಖ್ಯವಾಗಿ ನೋವುಗಳಿಗೆ, ಕಾಲು ನೋವು, ಬೆನ್ನೋವು, ಸೊಂಟ ನೋವು, ತಲೆನೋವು, ಮೈಗ್ರೇನ್ ಇಂತಹ ನೋವುಗಳಿಗೆ ಆ ಇದು ಬಹಳ ಅದ್ಭುತವಾಗಿ ಇದು ಪರಿಣಾಮವನ್ನು ಬೀರುತ್ತೆ. ಅದೇ ರೀತಿ ಬಹಳಷ್ಟು ತೊಂದರೆಗಳು ಎಲ್ಲದಕ್ಕೂ ಇದರಲ್ಲಿ ಮದ್ದಿದೆ. ಪ್ರೆಷರ್ ಪಾಯಿಂಟ್ಗಳು, ಆ ಒಂದು ಜಾಗ ಆ ಅಂದ್ರೆ ಆ ವೈದ್ಯರಿಗೆ ಗೊತ್ತಿರುತ್ತೆ ಅದ್ರ ಬಗ್ಗೆ, ಯಾವ ಕಾಯಿಲೆಗೆ ಯಾವ ಪ್ರೆಷರ್ ಪಾಯಿಂಟ್ನ ನಾವು ಆಕ್ಟಿವೇಟ್ ಮಾಡಿದ್ರೆ ಅದು ಕಾಯಿಲೆ ವಾಸಿಯಾಗುತ್ತೆ ಅಂತ. ಇದು ಸಾಮಾನ್ಯವಾಗಿ ಸಣ್ಣ ಸೂಜಿ ಇರುತ್ತೆ, ಸ್ಟೆರಿಲೈಸ್ಡ್ ನೀಡಲದು. ಅದನ್ನ ತಜ್ಞ ವೈದ್ಯರು ಆ ಒಂದು ಪ್ರೆಷರ್ ಪಾಯಿಂಟ್ಗಳಲ್ಲಿ ಆ ಸೂಜಿಯನ್ನು ಚುಚ್ಚುತ್ತಾರೆ. ಅಂದ್ರೆ ಗೊತ್ತಾಗೋದಿಲ್ಲ, ಸುಮ್ಮನೆ ಒಂದು ಇರುವೆ ಕಡ್ದಂತ ಅನುಭವ ಆಗುತ್ತೆ, ಅದಕ್ಕಿಂತ ಜಾಸ್ತಿ ಏನು ನೋವಾಗಲ್ಲ. ಆದ್ರೆ ಈ ಚಿಕಿತ್ಸೆ ಪಡೆಯುತ್ತಿರೋರನ್ನ ನಾವು ನೋಡಿದಾಗ ಆ ಸೂಜಿ ಚುಚ್ಚಿರೋದ್ ನೋಡಿದ್ರೆ ಭಯ ಆಗುತ್ತೆ, ಎಷ್ಟು ನೋವಾಗ್ತಾ ಇದೆಯೋ, ಹೆಂಗ್ ಚುಚ್ಬಿಟ್ಟಿದಾರಲ್ಲ ಅಂತ. ಆದ್ರೆ ಏನೂ ಆಗೋದಿಲ್ಲ, ಅದು ಬಹಳ ನೀಟಾಗಿ ಎಲ್ಲೂ ಮಸಲ್ಗೆ ಇದಾಗದೇ ಇದ್ದಾಗೆ ಪ್ರೆಷರ್ ಪಾಯಿಂಟ್ಗೆ ಮಾತ್ರ ಆ ಸೂಜಿಯನ್ನ ಚುಚ್ಚುತ್ತಾರೆ, ಸ್ಟೆರಿಲೈಸ್ ನೀಡಲು. ಅದು ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷ ಅದನ್ನ ಬಿಡ್ತಾರೆ, ನಂತರ ಆ ನೀಡಲ್ಗಳನ್ನ ತೆಗಿತಾರೆ. ಈ ರೀತಿ ಒಂದು ವಾರ ಅಥವಾ ಹತ್ತು ದಿನ ಅಥವಾ ಅಥವಾ ಹದಿನೈದು ದಿನ ಈ ರೀತಿ, ಅಂದ್ರೆ ಆ ಕಾಯಿಲೆಯ ತೀವ್ರತೆಯ ಮೇಲೆ ಆ ಪ್ರೆಷರ್ ಪಾಯಿಂಟ್ನ ಆಕ್ಟಿವೇಟ್ ಮಾಡೋದು ಮಾಡ್ತಾರೆ. ಇದೇ ರೀತಿ ಕಪ್ಸ್ಗಳನ್ನ ಕೆಲವು ಸಂದರ್ಭದಲ್ಲಿ ಬಳಸ್ತಾರೆ. ಅದರಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದ ಜಾಗದಲ್ಲಿ ಆ ಕಪ್ಸ್ಗಳನ್ನ, ಈ ವ್ಯಾಕ್ಯೂಮ್ ಕ್ರಿಯೇಟ್ ಮಾಡುವಂತ ಕಪ್ಸ್ಗಳನ್ನ ಬಳಸೋದ್ರಿಂದ ಬಹಳ ಬೇಗ ರಿಲೀಫ್ ಸಿಕ್ಕುತ್ತೆ ನಿಮಗೆ. ಈ ಸೂಜಿಗಳನ್ನ ಚುಚ್ಚಿದಾಗ ಬಹಳ ನಿಧಾನ ಆಗ್ಬೋದು, ಒಂದಷ್ಟು ದಿನ ಆಗ್ಬೋದು. ಅದೇ ಕಪ್ಗಳ ಬಳಕೆಯಿಂದಾಗಿ ಅದು ಸ್ವಲ್ಪ ನೋವಾಗುತ್ತೆ, ಆದರೆ ನಿಮಗೆ ರಿಲೀಫು ಬಹಳ ಬೇಗ ಸಿಕ್ಕುತ್ತೆ. ಅಂದ್ರೆ ಈ ಆಕ್ಯುಪಂಚರ್ ಅನ್ನೋದು ಎಲ್ಲಿ ಉದಯವಾಯಿತು, ಇದರ ಇತಿಹಾಸ ಏನು ಅಂತ ನೋಡೋದಾದ್ರೆ, ಇದು ಚೈನಾದಿಂದ ನಮಗೆ ದೊರೆತಂತಹ ಒಂದು ವೈದ್ಯ ಪದ್ಧತಿ ಅಂತಾನೆ ಹೇಳ್ಬೋದು. ಇದರ ಉಗಮ ಚೀನಾ ದೇಶ. ಅಲ್ಲಿ ಸಾಮಾನ್ಯವಾಗಿ ಈ ಒಂದು ಆಕ್ಯುಪಂಚರ್ ಪದ್ಧತಿಯನ್ನ ಎಲ್ಲ ಕಾಯಿಲೆಗಳಿಗೂ ಬಳಸಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ. ಏಕೆಂದ್ರೆ ಯಾವುದೇ ರೀತಿ ಮೆಡಿಸನ್ ತಗೊಂತಾ ಇಲ್ಲ ನಾವು, ಬರೀ ಪ್ರೆಷರ್ ಪಾಯಿಂಟ್ನ ನಾವು ಆಕ್ಟಿವೇಟ್ ಮಾಡ್ತೀವಿ. ಎಲ್ಲಿ ನಮ್ಮ ಪ್ರಾಣಶಕ್ತಿ ನಿಂತೋಗಿರುತ್ತೆ, ಬ್ಲಾಕ್ ಆಗಿರುತ್ತೆ, ಅದು ಸರಿಯಾಗಿ ಹರಿಯುವ ಹಾಗೆ ಮಾಡೋಂಥದ್ದು. ಹಾಗಾಗಿ ಯಾವುದೇ ರೀತಿಯ ಔಷಧಗಳನ್ನ ನೀಡ್ತಾ ಇಲ್ಲ, ಯಾವುದೇ ರೀತಿಯ ಟಾನಿಕ್ಗಳಂತೀವಿ, ಇದೇನು ಹೊರಗಡೆಯಿಂದ ಯಾವುದೇ ರೀತಿಯ ರಾಸಾಯನಿಕಗಳನ್ನ ನೀಡದೆ ಇರೋ ಕಾರಣ ದೇಹದ ಇತರ ಜೀವಕೋಶಗಳು, ಇತರ ಅಂಗಾಂಗಗಳಿಗೆ ಯಾವುದೇ ರೀತಿಯ ದುಷ್ಪರಿಣಾಮಗಳು ಇರೋದಿಲ್ಲ. ಆದರೆ ಇದನ್ನ ತಜ್ಞ ವೈದ್ಯರ ಬಳಿ ಪಡಿಬೇಕು, ಸ್ಟೆರಿಲೈಸ್ಡ್ ನೀಡಲ್ಸ್ಗಳನ್ನ ಬಳಸಬೇಕು. ಈ ಚಿಕಿತ್ಸೆ ಮಾಡಿದಾಗ ಕೆಲವೊಮ್ಮೆ ಒಂದ್ ಸ್ವಲ್ಪ ನೋವಾಗ್ಬೋದು, ಸ್ವಲ್ಪ ಕೆಂಪಾಗಿರ್ಬೋದು ಆ ಜಾಗದಲ್ಲಿ, ಅದನ್ನು ಹೊರ ತೆಗೆಯೋದು ಕಾಲಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಆದರೆ ಇದರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಇರೋದಿಲ್ಲ. ಆದ್ರೆ ಇದೊಂದು ಅತ್ಯದ್ಭುತವಾಗಿ ನಮಗೆ ಒಂದು ಉತ್ತಮವಾದ ರಿಸಲ್ಟ್ ಅನ್ನ ಕೊಡುತ್ತೆ. ಹಾಗೆ ಕೆಲವೊಂದು ಬಹಳಷ್ಟು ದಿನದಿಂದ ನಮ್ಗೆ ಯಾವುದೋ ಒಂದು ತೊಂದರೆ ಇದೆ, ಅದು ಯಾವುದ್ರಲ್ಲೂ ಸರಿನೇ ಆಗ್ತಾ ಇಲ್ಲ ಅಂತ ನಮ್ಗೆ ಎಲ್ಲ ಹೋಪ್ಸ್ ಬಿಟ್ಬಿಟ್ಟಿರ್ತೀವಿ. ಅಂತ ಸಂದರ್ಭದಲ್ಲಿ ಈ ಸೂಜಿ ಚಿಕಿತ್ಸೆಯನ್ನ ಒಂದು ಬಾರಿ ಪ್ರಯತ್ನಿಸಬಹುದು ಅಂತ ಅನ್ಸುತ್ತೆ. ಬಹಳಷ್ಟು ತೊಂದರೆಗಳು ಈ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಆಗಿರಬಹುದು ಅಥವಾ ನರಗಳ ಸಮಸ್ಯೆಗಳಾಗಿರ್ಬೋದು. ನರಗಳ ಸಮಸ್ಯೆಗಳಿಗೆ ಅದ್ಭುತವಾಗಿ ಈ ಒಂದು ಚಿಕಿತ್ಸೆ ವರ್ಕ್ ಆಗುತ್ತೆ. ಕಾರಣ, ಆ ಪ್ರೆಷರ್ ಪಾಯಿಂಟ್ಗಳು, ಆ ನರುಗಳು ಎಲ್ಲಿರುತ್ತೆ, ಆ ಪಾಯಿಂಟ್ಸ್ಗಳಿಗೆ ಇವರು ಆ ಒಂದು ಸೂಜಿಯನ್ನ ಚುಚ್ಚಿ ಅಲ್ಲಿರುವ ಬ್ಲಾಕ್ಗಳನ್ನ ತೆಗೆಯೋದ್ರಿಂದ ನರಕ್ಕೆ ಸಂಬಂಧಿಸಿದಂತಹ ತೊಂದರೆಗಳಿಗೆ ಇದು ಅದ್ಭುತವಾಗಿ ಕೆಲಸವನ್ನ ಮಾಡುತ್ತೆ. ಅದೇ ರೀತಿ ಮೈಗ್ರೇನ್ ಆಗಿರ್ಬೋದು, ಈ ರೀತಿಯ ನೋವಿಗೆ ಸಂಬಂಧಿಸಿದಂಥ ನಮಗೆ ತೊಂದರೆಗಳಿದ್ದಾಗ ಅದನ್ನು ಈ ಆಕ್ಯುಪಂಚರ್ ಅನ್ನುವ ಚಿಕಿತ್ಸಾ ವಿಧಾನದಿಂದ ಖಂಡಿತವಾಗ್ಲೂ ಅತ್ಯುತ್ತಮವಾದ ಒಂದು ರಿಸಲ್ಟ್ ಅನ್ನ ನಾವು ಪಡಿಬೋದಾಗಿದೆ. ಹಾಗಾಗಿ ನಮ್ಮ ದೇಶದಲ್ಲಿ ನಾನಾ ರೀತಿಯ ಒಂದು ಚಿಕಿತ್ಸಾ ಪದ್ಧತಿಗಳಿದೆ, ಆದ್ರೆ ಅದರ ಬಗ್ಗೆ ನಮ್ಗೆ ಅರಿವಿಲ್ಲ. ಅದನ್ನ ನಾವು ತಿಳಿದುಕೊಂಡಾಗ ಯಾವ ಸಂದರ್ಭಕ್ಕೆ ನಾವು ಯಾವುದರ ಮೊರೆ ಹೋಗಬೇಕು ಅನ್ನೋದನ್ನ ನಮಗೆ ಗೊತ್ತಾಗುತ್ತೆ. ಅದನ್ನೇ ಇಂಟಿಗ್ರೇಟೆಡ್ ಅಪ್ರೋಚ್ ಅನ್ನೋದು. ಎಲ್ಲಾ ಕಾಲದಲ್ಲೂ ಎಲ್ಲದಕ್ಕೂ ಆ ಅಲೋಪತಿನೇ ಆಗಲ್ಲ. ಯಾ ಕಾಯಿಲೆಯ ಸ್ವರೂಪಕ್ಕೆ ತಕ್ಕಂತೆ ನಾವು ವಿಧ ವಿಧವಾದ ಬೇರೆ ಬೇರೆ ರೀತಿಯ ಒಂದು ವೈದ್ಯಕೀಯ ಪದ್ಧತಿಯ ಮೊರೆ ಹೋಗಿ ನಾವು ಉತ್ತಮವಾದ ಆರೋಗ್ಯವನ್ನ ಪಡಿಬಹುದು. ನಮಸ್ಕಾರ.